ಸಂತು.
ಹೇಳಿ.
ಈಗ ನಮ್ಮ ಮೋಹಿತ್ ಮೋನಪ್ಪ ಅವ್ರದ್ದು ಒಂದು ಬಂಗ್ಲೆ ಕ್ರಾಸ್ ಅಂತ ಹೇಳಿ ಒಂದು ಶಾರ್ಟ್ ಫಿಲ್ಮ್ ಇದೆಯಲ್ಲ?
ಹೌದು ಹೌದು.
ಅದರದ್ದೊಂದು ಟೀಸರ್ ಬಿಡುಗಡೆ ಆಗಿದೆ.
ಬಿಡುಗಡೆ ಆಗಿದೆ. ಅವರೊಂದು ಹೊಸ ತಂಡ, ಮೋಹಿತ್ ಮೋನಪ್ಪ ಅವರ ಸಂಭಾಷಣೆ, ಕತೆ, ನಿರ್ದೇಶನದಲ್ಲಿ ಮೂಡಿ ಬಂದಿರುವಂಥದ್ದು. ಅವರೊಂದು ಇಡೀ ತಂಡಕ್ಕೆ ಒಳ್ಳೇದಾಗಲಿ. ಮತ್ತು ಆ ಬಂಗ್ಲೆ ಕ್ರಾಸ್ ಏನು ಟೀಸರ್ ಇದೆ, ಯೂಟ್ಯೂಬಲ್ಲಿದೆ. ಬಂಗ್ಲೆ ಕ್ರಾಸ್ ಅಂತ ಸರ್ಚ್ ಮಾಡಿದ್ರು ಮೋಹಿತ್
ಮೋನಪ್ಪ ಅಂತ, ಮೋಹಿತ್ ಮೋನಪ್ಪ ಅಂತ ಹೇಳಿ ಅದರಲ್ಲಿ ಆದಷ್ಟು ಟೀಸರ್ನ ನೋಡಿ.
ಯೂಟ್ಯೂಬ್ ಚಾನಲ್ ಇದೆ. ನೋಡಿ.
ಇನ್ನೇನು ಸದ್ಯದಲ್ಲೇ ಬಿಡುಗಡೆ ಕೂಡ ಆಗಲಿಕ್ಕಿದೆ.
ಬಿಡುಗಡೆ ಕೂಡ ಆಗ್ತಿದೆ.
ಸಾಕಷ್ಟು ಹಿರೇಬೈಲಿನ ಪ್ರತಿಭೆಗಳು ಅದರಲ್ಲಿ ಅಭಿನಯಿಸಿರುವಂಥದ್ದು.
ಹೌದು.
ಇಂಥವ್ರು ಕೂಡ ಯಾಕೆ ಮಾಡ್ಬೋದಾ ಅನ್ನೋದನ್ನ ಮೋಹಿತ್ ಮೋನಪ್ಪರವರು ತೋರಿಸ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಬಾಸ್ ಕೂಡ ಅದರಲ್ಲೊಂದು ಪುಟ್ಟ ಒಂದು ಅಭಿನಯನ
ಪುಟ್ಟ ಒಂದು act ಕೊಟ್ಟಿದ್ದಾರೆ. ಆ ತಂಡಕ್ಕೆ ಧನ್ಯವಾದ.
ಡಮ್ ಅನ್ಸಿದ್ದಾರೆ, ನೋಡುವ ಏನ್ ಡಮ್ ಅನ್ಸಿದ್ದಾರೆ ಅಂತ ಹೇಳಿ.
ಅಭಿನಯ- ಅಭಿನಯಕ್ಕೆ ಒಂದು, ಅಭಿನಯ ಅಂತಲ್ಲ, ನನಗೊಂದು ಅದರಲ್ಲಿ ಪಾತ್ರ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಇಡೀ ತಂಡಕ್ಕೆ ಧನ್ಯವಾದ ಹೇಳ್ತೇನೆ.
ಬೇಕು ಬಿದ್ದಿದೆ ಅಂತ ಹೇಳಿ.
ಹಾಗೆ ಟೀಸರ್ನ ನೋಡಿ, ಅಲ್ಲಿ ಕೂಡ ಅವರಿಗೆ ಬ್ಲೆಸ್ ಮಾಡಿ ಅಂತ ಹೇಳ್ತೇನೆ.
ಒಟ್ಟಾರೆಯಾಗಿ ಇಡೀ ಬಂಗ್ಲೆ ಕ್ರಾಸ್ ತಂಡಕ್ಕೆ ನಮ್ಮ ಜೀರೋ ಮೆಂಬರ್ಸ್ ಚಾನಲ್ ಕಡೆಯಿಂದ ಶುಭವಾಗಲಿ ಅಂತ ಹೇಳ್ತಾ.
ಒಳ್ಳೇದಾಗಲಿ, ಜೈ.
ಜೈ.